ಬನ್ನಿ ಹಂಗೆ ನಮ್ಮ ಅಪ್ಪರ್ನ ಮಾತಾಡ್ಸೋಣ, ಅವ್ರನ್ನ ಬಿಟ್ಬಿಟ್ರೆ ಹೆಂಗೆ? ಪೇಪರ್ ಓದಿದ್ರಾ?
ಓದಿ ಏನಿದೆ ಎಲ್ಲ ಪೊಲಿಟಿಕಲ್ ಎಲ್ಲ ಜಾಸ್ತಿ.
ಏನಿವತ್ತು ಹಾಟ್ ಟಾಪಿಕ್? ಪೊಲಿಟಿಕಲ್ ಏನಾ?
ಹ್ಮ್
ಯಾರು ಬರ್ಬೋದು ಈ ಸತಿ ಎಂ ಪಿ ಎಲೆಕ್ಷನ್ ಅಲ್ಲಿ?
ಎಂ ಪಿ ಎಲೆಕ್ಷನ್ ಅಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ನಾವು ಓಟ್ ಹಾಕ್ತೀವಿ.
ಅವ್ರಿಗೆ ಓಟ್ ಹಾಕ್ತೀರಾ? ಈ ಸತಿ ಎಂ ಪಿ ಆಗಿ ಯಾರು ಸೆಲೆಕ್ಟ್ ಆಗ್ಬೋದು?
ಅದು ಹೇಳಕ್ಕಾಗಲ್ಲ, ಅವರವರ ಇದ್ರ ಕೆಪಾಸಿಟಿ ಮೇಲೆ ಅವ್ರು ಅನುಕೂಲ ಮಾಡ್ತಾರೆ. ಅದಕ್ಕೆ ಅನುಕೂಲ ಮಾಡಿದ್ಮೇಲೆ ನಾವು ಅವ್ರು ಯಾರು ಒಳ್ಳೆಯವರು ಅನ್ನೋ ನೋಡಿ ಓಟ್ ಹಾಕ್ತೀವಿ.
ಇವಾಗ ನೇರವಾಗಿ ನಿಮ್ಗೊಂದು ಪ್ರಶ್ನೆ ಕೇಳಲಾ?
ಹ್ಮ್
ಇದು ಕಾಂಗ್ರೆಸ್ ಬರುತ್ತಾ ಬಿಜೆಪಿ ಬರುತ್ತಾ?
ಕಾಂಗ್ರೆಸ್ ಬರುತ್ತೆ,
ನೋಡಿ ಇವಾಗ ಡೈರೆಕ್ಟ್ ಆಗಿ ಬರ್ತಾವ್ರ ಇವರು. ಅವಾಗ್ಲಿಂದ ಯಾರ್ ಮಾಡ್ತಾರೋರು ಯಾರು ಮಾಡ್ತಾರ ಅವರು ಅಂತಿದ್ರು.
ಕಾಂಗ್ರೆಸ್ ಬರೋದು.
ಕಾಂಗ್ರೆಸ್ ಬರೋದ? ಯಾಕೆ ಕಾಂಗ್ರೆಸ್ ಬರುತ್ತೆ?
ಆ ಒಳ್ಳೆ ಕೆಲಸ ಮಾಡವ್ರೆ, ಜನಗಳಿಗೆ ಅನುಕೂಲ ಮಾಡವ್ರೆ, ಹೆಂಗಸಿಗೆಲ್ಲ ಫ್ರೀ ಬಸ್ ಬಿಟ್ಟವ್ರೆ, ಪ್ರತಿಯೊಂದು ಅನುಕೂಲ ಮಾಡಿಕೊಡ್ತಾರೆ. ಸ್ಟೇಟ್ ಲೆವೆಲ್ಗೆ ಅದು ಕಾಂಗ್ರೆಸ್ ಬರೋದು.
ಅಲ್ಲ, ಸ್ಟೇಟ್ ಲೆವೆಲ್ ಆಯ್ತು, ಕಾಂಗ್ರೆಸ್ ಬಂತು ಸ್ಟೇಟ್ ಅಲ್ಲಿ.
ಎಂ ಪಿ ಎಲೆಕ್ಷನ್ ಅಲ್ಲಿ ಎಂ ಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬರೋದು.
ಎಂ ಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬರೋದಾ? ಯಾರನ್ನ ಮಾಡೋಣ, ಯಾರನ್ನ ನಿಲ್ಸೋಣ ಎಂ ಪಿ ಆಗಿ ಕಾಂಗ್ರೆಸ್ ಅಲ್ಲಿ?
ಯಾರು ಹೈಕಮಾಂಡ್ ಡೀಟೇಲ್ ಮಾಡ್ತಾರೋ ಅವರು ಗ್ಯಾರಂಟಿ ಗೆಲ್ತಾರೆ.
ಇವಾಗ ಮುದ್ದನಮೇಗೌಡ್ರ ಹೆಸರು ಜೋರಾಗಿ ಕೇಳಿ ಬರ್ತಿದ್ಯಲ್ಲ, ಅವರು
ಅವ್ರು ಇನ್ನೂ ನಿಂತಿಲ್ವಲ್ಲ, ಇನ್ನು ಹೆಸರೇ ಇದು ಮಾಡಿ ಡೀಟೇಲ್ ಮಾಡಿಲ್ಲ.
ಡಿಟೇಲ್ ಮಾಡಿಲ್ಲ. ಒಟ್ನಲ್ಲಿ ಕಾಂಗ್ರೆಸ್ ಬರೋದು. Thank you thank you. ನೀವು ಅವ್ರು ಹಾಕೋ ಬಾಯಿಗೆ ಹಾಕೊಂಡಿರೋ ಅಗಿತ್ತವ್ರೆ. ಓಟ್ ಹಾಕಿದ್ರೇನ್ರು? ಹಂಗೆ ಓಡೈತಿರಲ್ಲ. ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ ಎಲ್ಲ ಹೆಂಗಿರ್ಬೇಕು? ಇವ್ರು ಅಪ್ಪ ನಿಮ್ನ ಮಾತಾಡ್ಸಲ್ಲ ಬಿಡ್ರಿ. ಅವ್ರ ಹತ್ರಕ್ಕೆ ಹೋಗ್ತಿದ್ದಂಗೆ ಎದ್ರುಕೊಂತವ್ರೆ ಅವರು. ಇಲ್ಲ ಮಾತಾಡ್ತೀರಾ? ಓಟ್ ಹಾಕಿದೀರಾ? ಓಟ್ ಹಾಕಿದೀರಾ ನಿಮ್ದು? ಸೊ ಯಾರಿಗೆ ಈ ಸತಿ ಮತ ಎಂ ಪಿ ಎಲೆಕ್ಷನ್ ಅಲ್ಲಿ?
ನಾವು ಹಾಕಿದ್ದು ಬಿಜೆಪಿಗೆ.
ಬಿಜೆಪಿಗೆ. ಯಾಕೆ ಬಿಜೆಪಿ?
ಅದೊಂದು ಬಟ್ ನಂಗೆ ನೇಮ್ ಮರ್ತೋಗಿದೆ. ಕಾಂಗ್ರೆಸ್ ಬಂದಿದೆ, but B J P I don't know name ಅಲ್ಲ.
ಬಿಜೆಪಿ ಅಂತ. ಓಕೆ. ಸೊ
ನಾಗರಾಜ್.
ಯಾರು ಯಾರು
ಜೆ ಡಿ ಎಸ್ ಹಾಕಿದ್ದು ನಾಗರಾಜ್ ಅಂತ.
ಯಾಕೆ ಪಕ್ಷ ಚೇಂಜ್ ಮಾಡ್ಬಿಟ್ರಲ್ಲ?
ಇಲ್ಲ, ಮರ್ತೋಗಿದ್ದಷ್ಟೇ.
ಮರ್ತೋಗಿತ್ತಂತ. ಬಿಜೆಪಿ ತರ ಆಗ್ಲೇ ಜೆ ಡಿ ಎಸ್ ಬಂದ್ಬಿಟ್ರು. ಬಟ್ ಬಿಜೆಪಿ ಮತ್ತೆ ಜೆ ಡಿ ಎಸ್ ಎರಡು ಮೈತ್ರಿ ಆಗ್ಬಿಟ್ಟವ್ರೆ. ನೀವ್ ಯಾರಿಗಾದ್ರೂ ಹಾಕ್ಬೋದು, ಅವರಿಬ್ರು ಒಂದೇ ಇವಾಗ, ಅಣ್ಣ ತಮ್ಮಂದಿರ್ತಾರ. ಓಕೆ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗುಬ್ಬಿಯಲ್ಲಿ ಜನರ ಒಪಿನಿಯನ್ ಯಾವ ರೀತಿ ಇತ್ತು ಅಂತ.